ಅರ್ಲಿ ಕೂಡ ರೌಂಡ್ ಹತ್ತು ಕಣೆ ಅಲ್ಲಿ ಕಣೆ. ಅಯ್ಯೋ, ಆಚೆ ಹೋಯ್ತು ಗಿಡ ಕಾಣಿ. ಈ ಸ್ಟಿಕ್ ಕಾಣಿ, ಇಟಲಿಯಿಂದ ತಗೊಬಂದ ಸ್ಟಿಕ್. ಹಾಯ್ ಎಲ್ಲ ನಮಸ್ಕಾರ, ಮೊದಲನೇ ವಿಡಿಯೋ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೋಗ್ತಿತ್ತಂದರೆ ಗಾಳ ಹಾಕೋಕ್ಕೆ. ಈಗ ಆ ಪ್ಲೇಸಿಗೆ ಬಂದಿತ್ತು, ಗಾಳ ಹಾಕೋ ಪ್ಲೇಸಿಗೆ. ಮೊನ್ನೆ ಒಂದಿನ ಇಲ್ಲೇ ಬಂದು ಗಾಳ ಹಾಕಿದ್ದು. ಆ ದಿನ ಒಂದು ಕೊಳಪ ಮತ್ತು ಮಳ್ಳಿ ಎಲ್ಲ ಸಿಕ್ಕಿದೈತೆ. ಇವತ್ತು ಅದೇ ಮೀನು ಹಿಡಿದು ಬಂದಿತ್ತು. ಇದೇ ಪ್ಲೇಸ್ ಕಾಣಿ. ನೀರೆಲ್ಲ ತೋರ್ತಲ್ಲ ಇವತ್ತೆ, ನೀರೆಲ್ಲ ಇಳ್ದೋಯ್ತು ಗಡ ಯಾರು ಅಮ್ಮ. ಈ ಥರ ಎದ್ದೇಳಕ್ಕೂ ಸಿಕ್ಕುತ್ತಾ? ಹುಲ್ಲು ತೋರುತ್ತೇನಾ? ಹಾಕುವ ಈಗ.
ಮಳೆ ಇಷ್ಟು ಮೊನ್ನೆ.
ಈಗ ಇಲ್ಲ ಗಾಳ ಹಾಕ್ತು ಅಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ. ಅಲ್ಲೇ ಗಾಳ ಹಾಕು ಕೋಯ ಗಾಳ ಕೊಳಸ್ಕೊಂಡು ಒಂದು ಗಾಳ ಕಟ್ಟಾಯ್ತಾ. ಮತ್ತಲ್ಲಿ ಅಂತ ನೀರು ಕ್ಲೀನ್ ಇತ್ತ, ನೀರು ಸ್ವಲ್ಪ ಕೈಡಿದ್ರಡಿಲ್ಲ, ಮೀನಿಗೆಲ್ಲ ತೋರ್ಕ ನಾ ಮ್ಯಾನ್ ನಿಂತ್ಕೊಂಡು. ಈಗ ಇನ್ನೊಂದು ಬದಿ ಬಂತ, ಮತ್ತು ಬೀಸ್ ಬಲಿನೂ ತಗೊಂಬಾಯ್ತು ಇವತ್ತೆ. ನಮ್ಮ ಬೀಸ್ ಬಲಿ ಬೀಸ್ರಡಿಲ್ಲ, ಮಾವು ಬಂದಿರಪ್ಪ, ಮಾವು ಬೀಸ್ರೆ ಆ ಥರ ಸಿಕ್ಕುತ್ತೆ. ಈಗ ಅಲ್ಲಿ ಹಾತಿದ್ರೆ ಕಾಣಿ ಅವ್ರು ಮೂರು ಜನ. ಕಾಂಬ ಅಂತ ಸಿಕ್ಕುತ್ತಂದೇಳಿ. ನಮ್ಮ ಜೊತೆ ಹಿಂದೆ ನಮ್ಮ ಸೋಮೇಶ್ವರ ಅವರು ಬರ್ತಿದ್ದಾರೆ ನೋಡಿ. ಈ ಕೋಲು ಕಾಣಿ, ಇಲ್ಲಿ ಕೋಲು ಆಗಿತ್ತು ಕಾಣಿ. ಮೇಘ, ಈ ಕೆರೆಗೆ ಸ್ವಿಮ್ಮಿಂಗ್ ಪೂಲ್ ಇತ್ಕ, ನೀವು ಇಲ್ಲಿ ಇದ್ದಾಡ ಸ್ವಿಮ್ಮಿಂಗ್ ಮಾಡ. ಅದು ಈಗ ಮಾಡ್ತಾ ಮಾಡಿ ಕಾಣಿ.
ಓಕೆ.
ಇವರು ನಮ್ಮ ಮೇಘ ಅಂತೇಳಿ. ಇಲ್ಲಿ ಈ ಸಲ ಬರಲಿಲ್ಲ ಈ ಸೈಡಿಗೆ. ಅಲ್ಯಾರು ಬಾಲಿ ಇದು ಮಾಡ್ತಾರೆ ಕಣೆ, ಅಲ್ಲೆಲ್ಲ ಬಾಲಿ ಎಲ್ಲ ಮೋಸತ್ರ ಮಾಲಿಗೆ. ಕಾಂಬ ಈಗ ಇಲ್ಲೇ ಎಂತ ಸಿಕ್ಕುತ್ತಂದೇಳಿ. ಈಗ ಅಲ್ಲಿ ಹೋಗಿ ಗಾಳದ ರೆಡಿ ಮಾಡ್ತಾರೆ ಕಾಣಿ. ಯಾರಿ ಯಾವ ಥರ ಸೂರುದ ಹಿಂದಿನ ಹೊಡೆದಾಗೆಲ್ಲ ಕಂಡಿರಿ. ಇವತ್ತೆ ಮತ್ತೆ ಸುರಿತಿದ್ದ ಎಂತದ ಸರಿ ಹಿಡ್ಕೊಂಬಕತ್ತಿಲ್ಲ ನಿಂಗೆ. ಈಗ ಇಲ್ಲೊಂದು ಸ್ಟಿಕ್ ಗಾಳ ಕಾಣ್. ಇದು ಸಾಧಾರಣ 20 ವರ್ಷ ಹಿಂದಿನ ಸ್ಟಿಕ್ ಗಾಳ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕೂತ್ಕೊಂಡಿದಾರಲ್ಲ ಇವ್ರು ಮೀನು ಹಿಡಿತಾರೆ ಇವಾಗ. ಸರ್, ನೀವು ನಿನ್ನೆ ಏನಾದರೂ ಹಿಡ್ದಿದ್ದೀರಾ? ಸಿಕ್ತಾ? <laughs> ಎಂತ ಹಿಡ್ದನ ಕಂಡೆ ಮರ ನಾನು ಸರಿ. ಕೋಲ್ ಹಿಡ್ದೆ, ಕೋಲ್ ಮೀನು ಸುರ್ದ್ಯಾ? ಈಗ ಯಾರಿಗೆ ಸೂರ್ತ? ಈ ಕೆರೆಗೆ ಸಿಲಪಿರು ಜಾಸ್ತಿ, ಇದೊಂಥರ ಸಣ್ಣ ಕೆರೆ ಇಲ್ಲ. ಕಾಂಬ ಎಂಥವ್ರು ಸಿಕ್ಕತ್ತಂದೇಳಿ ಕಾಣಿ. ಈ ಸ್ಟಿಕ್ ಕಾಣಿ, ಇಟಲಿಯಿಂದ ತಗೊಬಂದ ಸ್ಟಿಕ್. ನೀವು ಈ ಥರ ಸ್ಟಿಕ್ ಎಲ್ಲರೂ ಕಂಡಿರ್ಯಾ? ಯಾವ್ದಾದ್ರು ಒಂದು ಬಾಯ ಕಡಿಲ್ಲ ಮಾರ. ಈಗ ಇವರು ಸುಮಾರು ನೀವೆಲ್ಲ ಬರ್ಕಲ್ಲ ಯೂಟ್ಯೂಬಾಗೆ.
ನಾವೆಲ್ಲ
ಇಲ್ಲ.
ಅದು ಮಾಲ್ ಮಾಲ್
ಹ? ಇಲ್ಲ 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 ಈಗ ಮಾಲ್ ಹೊಡತ್ತೀವಿ ಅಲ್ಲಿ ಕಡೆ. ಅವ್ರು ಶಿವರಾಮ್ ಕಾರಂತರ ಬರ್ತಿದ್ರು ನಮ್ದು.
ಅವ್ರದ್ದೇ ಅವ್ರದ್ದೇ ಹೊಳೆ, ಅವ್ರದ್ದೇ ಹೊಳೆ ಅದು. ಒಂದು ಸಹಕಾರ ಹೊಳೆ ಸಹಕಾರ.
ಏನ್ ಸಿಗ ನೀನ್ ಮಾಲೆಲ್ಲ ಸಿಗುತ್ತೆ ಒಂದು ಸಣ್ಣ ವಿಡಿಯೋ. ಇವರು ನಮ್ಮ ವಿಡಿಯೋ ಕಾಣ್ತಿರ್ತಾರೆ ನಮ್ದು, ಇವರೆಲ್ಲ ಹೇಳ್ತಿರ್ತಾರ.
ನಾವು ಕಾಣ್ ನಾವು ಫುಲ್ ಲೈಕ್ ಮಾಡೋದು ಎಲ್ಲ ಸ್ವಲ್ಪ ಎಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ, ಒಳ್ಳೊಳ್ಳೆ ವಿಡಿಯೋ ಮಾಡಿ.
ಕಾಣ್ತೀರಿ ಅಲ್ದ? ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ, ಹೇಳು ಅಲ್ಲ ಮಾಡಿ ಅಂತ ಹೇಳ. ಕಾಂಬರಿಗೆ ಸಬ್ಸ್ಕ್ರೈಬ್.
ಎಲ್ಲರೂ ಕಾಂಬರಿಗೆ ಒಂದು ಎಲ್ಲ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ನಮ್ಮೂರ ಹುಡುಗನೊಂದು ಬೆಳೆಸಿ ಉಳಿಸಿ ಅಂತೇಳಿ ಬೇಡ್ಕೊಂಬ.
ಹಾಂ, ನಮ್ಮೂರು ಹುಡ್ಗನ್ ಬೆಳೆಸಿ. ಹಾಂ ಸರಿಯಾ ಬೇಡ ಮಾರ್ರೆ. ಹ್ಞೂ ಅಬ್ಜೋದ ಉಂಟ್ರಿ ಕಡಿಗ ಇಲ್ಲ ಹೋಯ್ತು ಗಿಡ ಉಂಟ್ರಿ ಕಡೆ ಮಾಲಿತ್ತು ಕೊಡಿ ಇದ್ರೊಳಗೆ. ಎಷ್ಟೊತ್ತಾಯ್ತು ಈಗ ಬಲಿ ಬಪ್ತಿತ್ತು?
ಈ ಬಲಿ ಒಂದು ಕಾಲು ಗಂಟೆ, ಒಂದು 10 ನಿಮಿಷ ಆತು. 10 ನಿಮಿಷ ಎಲ್ಲ ಕೆಲಸ ಆತು.
10 ನಿಮಿಷ ಆತಾ?
ಬಲಿ ಬಂತೀಗ ಬಲಿ ಬಂದು ಎಂತ ಮೀನಿತ್ತ ಕಾಣ್ಕೀಗ ಸಾರಿ ಸಿಕ್ಕತ್ತ, ಸಾರಿ ಸಿಕ್ಕುದಿಲ್ಲ ಅಂತ ಕಾಣಕ್.
ಈ ಹೊಳೆ ಹೆಸರೆಂತ ಕೆರಿದ?
ಇದು ಕ್ಯಾದ್ಗಿ ಮನೆ ಹೊಳೆ ಅಂತ್ರ.
ಅವ್ರ ಮನೆ ಕ್ಯಾದ್ಗಿ ಮನೆ ಅಲ್ಲ?
ಹಾಂ, ಕ್ಯಾದ್ಗಿ ಮನೆ ಮನೆ ಅದು ಜಾಗ ಹೊಳಿ ಬೇರೆ ಅದು.
ಹಾಂ
ಅವ್ರ ಮನೆ ಹತ್ರ ಇದ್ಲಾಗ ಅದು ಕ್ಯಾದ್ಗಿ ಮನೆ ಹೊಳೆ ಅಂತ, ಅನೆಡಿಕಲಿ ಅಂತ ಎಲ್ಲ ಅಂತ.
ಅಲ್ಲ ಆಚೆ ಇತ್ತು ಅದೆಲ್ಲ.
ಆಚೆ ಅದೇ ಅನ್ನಡಿಕಲಿ. ಹಾಂ,
ಮತ್ತು ಇಲ್ಲಿ ಆಚೆಗೆ ಒಂದು ಹೊಳೆ ಇತ್ತು, ಅದಕ್ಕೆ 12 ಕಾಳಿ ಅಂತೇಳಿ ಹೇಳ್ತಾರೆ. ಕಾಂಬ ಈಗ ಇವ್ರ ಬಾಲಿಗೆ ಎಷ್ಟು ಮೀನು ಸಿಕ್ಕುತ್ತೆ ಅಂತೇಳಿ. ಈಗ ಮೀನೆಲ್ಲ ಆರು ಶುರು ಆಯ್ತು ಕಾಣಿ. ಅಲ್ಲೆಲ್ಲ ರೌಂಡ್ ರೌಂಡ್ ಹತ್ತು ಕಣೆ, ಅಲ್ಲಿ ಕಣೆ. ಅಯ್ಯೋ ಆಚೆ ಹೋಯ್ತು ಗಿಡ. ಅಯ್ಯೇ ಬಾಲಿಗಿಂತ ಆಚೆ ಹೋಯ್ತು. ಅಲ್ಲೂ ಒಂದು ಓಡೋಯ್ತು ಕಣಿ ಅಲ್ಲೇ. ಅಲ್ಲಿ ಅವ್ರಿಗೊಂದು ಮಾಲ್ ಹಿಡ್ಕೊಂಡ್ರ. ಇಲ್ಲಿಗೆ ನೆಂಡಿತ್ತು, ಇಲ್ಲಿಂದ ಹಿಂಗಿತ್ತು ಸೀದಾ.
ಎಳ್ಕಂಬ್ದು ಲೇಟ್ ಆಯ್ತು, ಒಂದು ಕಾಲು ಗಂಟೆರು ಬೇಕು. ಅಂದ್ರೆ ಅದು ಹಗೂರ್ ಎಳ್ಕಂಬ್ದು ಸೀಸ ಎಲ್ಲ ಅಡಿಗೆ ಹಚ್ಕೊ ಬರ್ಕಲ್ಲ ನೆಲಕ್ಕೆ. ಜನ ಕಾಣಿ, ಸುಮಾರು ಜನ ಇದ್ರು. ಇಲ್ಲೊಂದು ಆರು ಐತು ಕಡ. ಆಯ್ತು, ಈಗ ಬಲಿ ಹತ್ತತ್ರ ಬಂತ. ಮಾಲ್ ಇರ್ಬೋದು ನನ್ನ ಪ್ರಕಾರ. ಎಲ್ಲಿ ಬಾಕಿಲ್ಲ ಬಿಡಿ ಈಗ. ಅಲ್ಲೊಂದು ಮಾರಿತ್ತ, ಎರಡು ಮೂರು ಮಾರಿತ್ತು. ಎಷ್ಟಪ್ಪ ಮಾಲ್ ಸಿಕ್ಕತ್ತೆ ಹೇಳಿ ಕಾಂಬೇಗ. ನಮ್ಮ ಬಾವ ಇದ್ರಿಲ್ಲೇ, ಇವ್ರು ನಮ್ಮ ಸುಮಂತ್ ಬಾವ. ಆಗಳಿಗ ಹತ್ತನೇ ಗಜ ಸೈಕಲ್ ಮಾಲ್ ತಗಟ್ಟಿತ್ತು.
ಎಷ್ಟಪ್ಪ ಮೀನು ಸಿಕ್ತು ಗಿಡ?
ಬರೀ ಮಾಲು ಒಂದು ಹೊಟ್ಲ ಇದೆ.
ಎಂತ ಮೀನಾರ ಇತ್ತ ಕಾಂಬ?
ಹೊಲೆ ಹತ್ರ ಮೀನು.
ಅರ್ಲಿ ಕೂಡ.
ಬಿಡಿ ಒಂದು ಮಹಾ ಅಲ್ಲ. ಒಂದು ಹೊಟ್ಲ, ಇದು ಹೊಟ್ಲ.
ಯು
ಬಿ ಸ್ಟ್ರಾಂಗ್. ಮತ್ತೊಂದು ಯು ಬಿ.
ಪಲ್ಲಿ ಸ್ವಲ್ಪ ಬಂದು ಬಾ ಬಾ, ಪಲ್ಲಿ ಬಿಟ್ಟು ಕೊಟ್ಟು.
ಬಾಯಿಗೆ ಹೊರಕತ್ತೆ.
ಬೈಗೆ ಕೂಡ ಬರೀ ಈ ಮೀನ ಅರ್ಲಿ ಅಲ್ಲ.
ಸಣ್ಣ
ಗುಂಡಿಗೆರೆ ಇಲ್ಲ.
ರಸಂ ಹೇ ರಸಂ. ಗುಂಡ್ಕೆರೆ ಕಣೆ ಇಸಿ ನರ್ಲಿ.
ಎಷ್ಟು ಹೇಳು.
ಹೇಳಿ ಸರ್ ನಿಮ್ಮ ಅಭಿಪ್ರಾಯ.
ಕಸ್ದೋಗಿ.
ಹೊಳೆ ಬಾಯಿಗೆ ಸಿಗುತ್ತೆ, ಹೊಳೆ ಬಂಗಡಿ ಯಾಕೆ ಸಿಗಲ್ಲ?
ಅಲ್ಲ, ಬಂಗಡಿ ಸಿಗುತ್ತಲ್ಲ, ಆ ಗಂಡ ಹಾಕಿದ್ನಲ್ಲ, ಕೋಡಿ ಗಂಡ.
ಅದೆಲ್ಲ ಹತ್ರ ಇತ್ತು ಲಕ್ಕಿ ನೆಗು ಸೀದಾ ಒಳ.
ಈಗ ಎಂತ ಆಯ್ತಂದ್ರೆ, ನಾವು ಇಲ್ಲಿ ಗಾಳ ಹಾಕು ಬಂದಿದ್ದು, ಅವ್ರು ಮಾಡಿದ್ದು ಎಳ್ಬಲಿ ವಿಡಿಯೋ. ಅವ್ರು ನಮ್ಗೆ ಅಲ್ಲಿ ಗುರ್ತಿದ್ದಾರೆ. ಅಂದರೆ ಅವ್ರಿಗೆ ಎರಡು ಬಲೆ ಬಿಟ್ರಮ್ದು. ಆಚೆಗೆ ಒಂದು 12 ಕಳೆ ಅಂದಿತ್ತು, ಅಲ್ಲೊಂದು ಬಲಿ ಮತ್ತು ಇಲ್ಲೊಂದು ಬಲಿ ಬಿಟ್ರಮ್ದು, ಎಳ್ದ್ರಮ್ದು. ಈ ಬಲಿಗೆ ಮೀನಿತ್ತು ಸ್ವಲ್ಪ ಮಾಲು ಮತ್ತು ಇದೆಲ್ಲ ಇತ್ತು. ನಿಮ್ಗೆ ಅಲ್ಲಿ ತೋರಿಸಿದೆ ಕಣಿ. ಬಂದದ್ದು ಒಂದು ಸಾರ್ಥಕ ಆಯ್ತು ಇವತ್ತು ಕಾಂಬ. ಈಗ ಮತ್ತೆ ನಾವು ಇಲ್ಲಿ ಗಾಳ ಹಾಕ್ತೀವಿ. ಇಲ್ಲಿ ನೀರು ಬಪ್ ಶುರು ಆಯ್ತಾ, ಅಂದರೆ ಬರ್ತದ ನೀರಿಗೆ ಒಳ್ಳೆ ಮೀನು ಸಿಕ್ಕುತ್ತಿಲ್ಲ. ಕಾಂಬ ಎಂತ ಅಂತಂದೇಳಿ. ಈಗ ನಮಗೆ ಗಾಳ ಹಾಕು ಬಂದಿಲ್ಲ, ಗಾಳ ಎಲ್ಲ ಕಟ್ಟಾಯ್ತಾ. ಇವನ ಕೈಯಾಗ ಏಡ್ ಗಾಳ ಕಟ್ಟಾಯ್ತು. ನೀವು ಆ ಕಲ್ಲಿಗೆಲ್ಲ ಹಾಕಿ ಕಟ್ ಮಾಡಾಕ ಮಾಡಲ್ಲ. ಈಗ ನಾನು ಒಳ್ಳೆ ನನ್ನ ಮೇಲೆ ಹಾಕು ಬೇಡ ಈಗ ತಮ್ಮ, ನೀ ಸುಮ್ಮನೆ ಮತ್ತ.
ಕಟ್ ಮಾಡುದು.
ವೀಡಿಯೋದ ಬತ್ತಿದ್ದೆ, ವೀಡಿಯೋದ ಬತ್ತಿದ್ದೆ ನೆನ್ಪಿಡ್ಕ. ಏಡ್ ಗಾಳ ಕಟ್ ಮಾಡ್ದೆ ಮಾರ್ರಿ, ಎಂತ ಲಾಸ್ ಮಾಡ್ದ. ಈ ಗಂಡು ಕಾಣಿ ಒಳ್ಳೆ ಮಡಿಗಾಳಾಗಿತ್ತು.
ಕಟ್ ಮಾಡ್ಕೊಂಡಿದೆ.
ಈ ಗಂಡು ಒಳ್ಳೆ ಮಡಿಗಾಳಾಗಿತ್ತು. ಬಿಸಾಡ್ತೀಯಾ? ಹಾಂ, ಬಿಸಾಡು. ಮೀನಿಗೆ ಆತ ಎರಿಹುಳ ಹಾಕುವ ಈಗ. ಒಂದು ಸೊಟ್ಟಿ ಎರಿಹುಳ ಹಾಕ್ದವಲ್ಲ. ಗಾಳಗಂತೂ ಮೀನು ಹಿಡುಕ ಇಲ್ಲ, ಅವ್ರದ್ದು ಎಳ್ಬಲ ಮೀನು ಹಿಡಿದ್ಕೊಂಡ್ರೆಲ್ಲ. ನಿಮ್ಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.